ಶ್ರಾವಣ ಸೋಮವಾರದ ಪ್ರಯುಕ್ತ ಪಾವಗಡ ತಾಲೂಕಿನ ಐತಿಹಾಸಿಕ ನಿಡಗಲ್ಲು ಬೆಟ್ಟದ ಲಕ್ಷ್ಮಣ ತೀರ್ಥದಲ್ಲಿ ನೂರಾರು ಮಹಿಳೆಯರು ಗಂಗಾ ಪೂಜೆಯನ್ನು ನೆರವೇರಿಸಿ ನಂತರ ನಾಗದೇವತೆಗೆ ಪೂಜೆಯನ್ನು ಸಲ್ಲಿಸಿದ್ದಾರೆ. ಇನ್ನು ಬೆಟ್ಟದ ಮೇಲಿರುವ ವೀರಭದ್ರ ಸ್ವಾಮಿ ದೇವಸ್ಥಾನದ ಸಮಿತಿ ವತಿಯಿಂದ ಬಂದ ಭಕ್ತರಿಗೆ ಅನ್ನಪ್ರಸಾದವನ್ನು ವಿತರಣೆ ಮಾಡಿದ್ದಾರೆ.
ಯಾರು ಸ್ವಾರ್ಥ ಇಲ್ಲದೆ ಪ್ರಾಣವನ್ನು ಬೀಸ್ಕೊಂಡು ದೇವರು ಬೇಡಿಕೊಂಡರೆ ಸರ್ವವನ್ನು ದೇವರು ಕಾಯ್ಕೊಳ್ಳುತ್ತಂತ ನಂಬಿಕೆ ನಾನು ಮಾಡ್ತಿದ್ದೆ. 71 ಒಡನಾಟ ನಮ್ಮ ತಂದೆಯವರು ಯಾವಾಗ ಸತ್ಯೇ ಬರ್ತಿತ್ತು
ಪಾವಗಡ ತಾಲೂಕಿನ ಒದ್ದೆ ಗ್ರಾಮದಿಂದ ಆಗಮಿಸಿದ ಮಹಿಳೆಯರು ನಿಡಗಲ್ ಬಗ್ಗೆ ತತ್ವಪದಗಳನ್ನು ಹಾಡಿದ್ದಾರೆ.
ನಿಡಗಲ್ಲು ಗರೆ ಬಾವಿ ನೀರು ಕೊಟ್ಟಾರಂಗ ರಾಯ ನಿಡಗಲ್ಲು ಗರೆ ಬಾವಿ ನೀರು ಕೊಟ್ಟಾರಂಗ.
ಹಾಂ, ಹೆಸರು?
ಹೆಸರು ಭಾಗ್ಯಮ್ಮ.
ಹಾಂ.
ದೇವರಮ್ಮ.
ಹಾಂ.
ಲಕ್ಷ್ಮಮ್ಮ.
ಹಾಂ, ಹೇಳಕ್ಕ.
ನೀನು ಕವಿತ.
ಹಾಂ ಹಾಂ.
ಗಿರಿಯಮ್ಮ.
ಹಾಂ, ಚಂದಾಕಿರೋ ಬೇಗ ಒಂದು ಮೇಡಮ್.
ಗುಡಿಯೋಣ ಬಳೆಯಣ್ಣ ನೋಡಿ ಮಾರಮಗೆ ಜೋಡೆಳ ಮುತ್ತ ನೋಡಿ ಸುತ್ತ ಮಾಳಿಗೆ ಗುಡಿಯಳ ಮಾರಕ್ಕನ ಎತ್ತೋದರೋ ನಿನ್ನ ದಯವಿರಲಿ ಬಳೆಯಣ್ಣ ನೋಡಿ ಮಾರಮಗೆ ಜೋಡೆಳೆ ಮುತ್ತ ನೋಡೆ ಅತಲೆಂದ ನೆಲದಾರೆ ಇತ್ಲಿಂದ ದೈವಾಗೆ ಕಲ್ಲು ಮಾಳಿಗೆ ಗುಡಿಯಾಳ ಬಳೆಯಣ್ಣ ನೋಡೆ ಮಾರಗೆ ಜೋಡೆಳೆ ಮುತ್ತ ನೋಡೆ ಕಲ್ಲು ಮಾಳಿಗೆ ಗುಡಿಯಳ ಮಾರಕ್ಕನ ಎತ್ತೋದರೋ ನಿನ್ನ ದಯವಿರಲೆ ಬಳೆಯಣ್ಣ ನೋಡ ನಿಡಗಲ್ಲ ಗರೆ ಬಾವಿ ನೀರು ಕೊಟ್ಟಾರಂಗುಳಕ್ಕೆ ಚಳಿಗಾಳ ಬಳೆಯಣ್ಣ ನೋಡೆ ಮಾರಕದೆ ಜೋಡಳೆ ಮುತ್ತ ನೋಡೆ ಕೊಟ್ಟಾರಂಗುಳಕ್ಕೆ ಚಳಿಗಳ ಮಾರಕ್ಕನ ಪಾಲಿಕೆ ಸಾಗೆ ಬರೋಲಂದೆ ಬಳೆಯಣ್ಣ ನೋಡೆ, ಮಾರಕ ಜೊಡಳೆ ಮುತ್ತ ನೋಡೆ.
ಇನ್ನು ನಿಡಗಲ್ ಬೆಟ್ಟದ ಮೇಲಿರುವ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಅರ್ಚಕರು ವಿಶೇಷ ಪೂಜೆಯನ್ನು ಸಲ್ಲಿಸಿ ಬಂದ ಭಕ್ತರಿಗೆ ತೀರ್ಥ ಪ್ರಸಾದವನ್ನು ವಿತರಿಸಿದ್ದಾರೆ. ಇನ್ನು ಬೆಟ್ಟದ ಮೇಲಿರುವ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲೂ ಸಹ ವಿಶೇಷ ಪೂಜೆಯನ್ನು ಏರ್ಪಡಿಸಲಾಗಿತ್ತು. ಬಂದ ಭಕ್ತರಿಗೆ ಅನ್ನ ಪ್ರಸಾದವನ್ನು ದೇವಸ್ಥಾನದ ವತಿಯಿಂದ ವಿತರಣೆ ಮಾಡಲಾಯಿತು.
मास्यां चन्द्रबिम्बे ध्यात्वा श्रीललिताम्बिका पञ्चोपचारैः सम्पूज्य पठे नाम सहस्रकम्।
ಇನ್ನು ಐತಿಹಾಸಿಕ ಈ ಒಂದು ನಿಡಗಲ್ ಬೆಟ್ಟವನ್ನು ನೋಡಲು, ರಮಣೀಯವಾದ ಒಂದು ದೃಶ್ಯವನ್ನು ನೋಡಲು ಲಕ್ಷ್ಮಣ ತೀರ್ಥದಿಂದ ಕಾಲುನಡಿಗೆಯಲ್ಲಿ ಬೆಟ್ಟದ ಮೇಲೆ ನೂರಾರು ಭಕ್ತರು ಕಾಲ್ನಡಿಗೆಯಲ್ಲಿ ಆಗಮಿಸಿ ವೀರಭದ್ರೇಶ್ವರ ಸ್ವಾಮಿ ಮತ್ತು ಭೋಗ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನವನ್ನು ಭೇಟಿ ಮಾಡಿ ಅನ್ನಪ್ರಸಾದವನ್ನು ಸ್ವೀಕರಿಸಿ ರಮಣೀಯವಾದ ನಿಡಗಲ್ಲು ಬೆಟ್ಟದ ದೃಶ್ಯವನ್ನು ಕಣ್ತುಂಬಿಕೊಂಡಿದ್ದಾರೆ. ಕ್ಯಾಮರಾ ಪರ್ಸನ್ ಅನಿಲ್ ಮಹಾದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.